Hi guys, welcome back to my channel. Friends, ಇವತ್ತು ಡಿಸೈನ್ಗೆ ನೋಡಿ ಈ ರೀತಿ ಪ್ಯಾಸ್ಲಿಕ್ ರಿಂಗನ್ನು ತೊಗೊಂಡಿದ್ದೀನಿ ಮತ್ತು ಈ ರೀತಿ ರೌಂಡ್ ಬೀಡನ್ನು ತೊಗೊಂಡಿದ್ದೀನಿ. ಇದನ್ನು ನೀವು ಯಾವುದನ್ನು ಬೇಕಾದರೂ ತೊಗೋಬೇಕು, ಇದೇ ತೊಗೋಬೇಕು ಅಂತೇನಿಲ್ಲ. ಮತ್ತು ಈ ರೀತಿ ಸ್ಮಾಲ್ ಬೀಡ್ಗಳನ್ನ ತೊಗೊಂಡಿದ್ದೀನಿ. ಇಷ್ಟು ಬೀಡ್ಗಳು ಈ ಡಿಸೈನ್ಗೆ ಬೇಕಾ. ಫ್ರೆಂಡ್ಸ್, ಇವತ್ತು ಈ ರೀತಿ ಮೂರು ಥರದ ಬೀಡಿಂದ ಒಂದೇ ಸ್ಟೆಪ್ನಲ್ಲಿ ಮೂರು ಥರ ಯಾವ ರೀತಿ ಬೇಕು ನಿಮಗೆ ಆ ಥರ ಮೂರು ಥರ ವರ್ಕನ್ನು ಮಾಡೋದನ್ನ ಹೇಳ್ಕೊಡ್ತೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ರೀತಿ ನೀವು ವರ್ಕನ್ನು ಮಾಡ್ಕೋಬೋದು. ಮೂರು ರೀತಿ ಡಿಸೈನ್ಸ್ನ ಒಂದೇ ಸ್ಟೆಪ್ನಲ್ಲಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ನೋಡಿ, ಅರೆಳೆ ಥ್ರೆಡ್ಡನ್ನು ತೊಗೊಂಡು ಈ ರೀತಿ ನಾಟನ್ನ ಹಾಕಿಟ್ಕೊಂಡಿದ್ದೀನಿ. ಹೀಗೆ ಬಟ್ಟೆ ಹಿಂದ್ಗಡೆ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಇಲ್ಲಿ 2 ಟೈಮ್ ಲಾಕ್ನ ಮಾಡ್ಕೋಬೇಕು. 2 ಸಲ ಲಾಕ್ನ ಮಾಡ್ಕೊಳ್ಳಿ. 2 ಸಲ ಲಾಕ್ ಆದಮೇಲೆ 5 ಅಥವಾ 4 ಚೈನ್ ಹಾಕೊಳ್ಳಿ. ನಾನಿಲ್ಲಿ 5 ಚೈನನ್ನು ಹಾಕೊಳ್ತಾ ಇದ್ದೀನಿ. 5 ಚೈನನ್ನು ಹಾಕ್ಕೊಂಡು ನೋಡಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಥ್ರೆಡನ್ನು ತೊಗೊಂಡು ಈ ರೀತಿ ರೌಂಡ್ ಬೀಡ್ ತೊಗೊಂಡಿದ್ವಿ ಅಲ್ವಾ, ಬಿಗ್ ಸೈಜ್ ಒಂದು. ಬಿಗ್ ಅಂದರೆ ಜಾಸ್ತಿ ದೊಡ್ಡದಲ್ಲ, ಮೀಡಿಯಮ್ ಸೈಜ್ ಇದೆ. ಈ ರೀತಿ ಒಂದು ಬೀಡನ್ನು ಹಾಕ್ಕೊಂಡು ಹೀಗೆ ಲಾಕ್ ಮಾಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀಟಾಗಿ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಬೀಡನ್ನು ಹಾಕ್ಕೊಂಡು ಹೀಗೆ ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಬೀಡ್ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ 1 2 3 4 5 5 ಚೈನನ್ನು ಹಾಕ್ಕೊಂಡು ನೋಡಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಹಾಕೊಳ್ಳಿ. ಯಾಕೆ ಅಂದರೆ ನಾವು ಈ ರೀತಿ ಹಾಕೊಂಡ್ರೆ ನೋಡಿ ಹಂಗೆ ರಿಂಕಲ್ಸ್ ಬರುತ್ತೆ. ಹಿಂಗೆ ಹಾಕೊಳ್ತೀವಿ, ಲೂಸಾಗಿ ಹಾಕೊಳ್ತೀವಿ ಅಂದರೆ ಇಲ್ಲಿ ಲೂಸ್ ಆಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಹೀಗೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಫಿನಿಶಿಂಗು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಲಾಕ್ ಮಾಡ್ಕೊಂಡಾದಮೇಲೆ ಈ ರೀತಿ ರಿಂಗ್ ಬೀಡನ್ನು ತಗೋಬೇಕು. ಹೀಗೆ ಇಟ್ಕೊಂಡು ಪಕ್ಕಕ್ಕೆ ಈಗ ನೋಡಿ ಇದರೊಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ಒಂದು ಸಲ ಆಯಿತು. ಮತ್ತು ಬೀಡೊಳಗಡೆ ಹೋಗಿ ದಾರನ ತಂದು ಇನ್ನೊಂದು ಸಲ ಲಾಕ್ನ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಸಲ ಲಾಕ್ ಮಾಡಿ. 3 ಟೈಮ್ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಆದಮೇಲೆ ಈ ರೀತಿ ಥ್ರೆಡ್ನ ತೊಗೊಂಡು ನೋಡಿ ಈ ರೀತಿ ಸ್ಮಾಲ್ ಬೀಡ್ ಹೇಳಿದೆ ಅಲ್ವಾ, ಆ ಸ್ಮಾಲ್ ಬೀಡನ್ನು ಒಂದನ್ನು ಮಾತ್ರ ಇನ್ಸೆಟ್ ಮಾಡಿಕೊಂಡು ಮತ್ತೆ ಬೀಡೊಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಪಕ್ಕ ಪಕ್ಕ ನೀಟಾಗಿ ಹಾಕೋಗ್ಬೇಕು, ಇಲ್ಲಾಂದರೆ ಪ್ಯಾಸ್ಲಿಕ್ ರಿಂಗ್ ಹೊರಗಡೆ ಕಾಣುತ್ತೆ. ಮತ್ತು ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳಿ. ಈಗ ಮತ್ತೆ ಒಂದು ಬೀಡು, ಒಂದು ಬೀಡು 2 ಲಾಕು ಈ ರೀತಿ ಹಾಕೊಂಡೋಗಿ. ಒಂದು ಬೀಡ್ ಹಾಕಿದ್ಮೇಲೆ 2 ಸಲ ಲಾಕ್ನ ಮಾಡ್ಕೊಳ್ಳಿ. ಒಂದು ಬೀಡ್ ಹಾಕಿದ್ಮೇಲೆ ಈ ರೀತಿ ಹೋಗಿ ದಾರನ ತಂದು 2 ಸಲ ಲಾಕ್ನ ಮಾಡ್ಕೊಳ್ಳಿ. ಇದೇ ಥರ ಮಾಡ್ಕೊಂಡು ಹೋಗಬೇಕು. ಈಗ ಪೂರ್ತಿ ರಿಂಗ್ನ ಫಿಲ್ ಮಾಡ್ಕೋಬೇಕು. ನೀಟಾಗಿ ಪಕ್ಕ ಪಕ್ಕನೇ ಹಾಕೊಳ್ಳಿ. ಮತ್ತೆ ಹೇಳ್ತಿದ್ದೀನಿ, ಒಂದು ಬೀಡು 2 ಲಾಕು.
ನೋಡಿ, ಈ ರೀತಿ 9 ಬೀಡ್ಗಳು ಬಂದಿದೆ. ನೋಡಿ, ಇಷ್ಟು ನೀಟಾಗಿ ಫಿಲ್ ಆಗಬೇಕು, ಅಲ್ಲಿ ಬೀಡು ಕಾಣಿಸ್ಬಾರ್ದು, ವೈಟ್ ಕಲರು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ರೀತಿಯೇ ಹಾಕೊಳ್ಳಿ ಪೂರ್ತಿ. ಮತ್ತು ಇಲ್ಲಿ ಸ್ಟಾರ್ಟಿಂಗ್ ಹೇಗೆ 3 ಸಲ ಲಾಕ್ ಮಾಡಿದ್ವಿ ಅದೇ ಸಲ ಇಲ್ಲೂ ಲಾಕ್ನ ಮಾಡ್ಕೋಬೇಕು. ಪೂರ್ತಿ ಕವರ್ ಆಗೋ ತನಕ ಮಾಡ್ಕೊಬಿಡಿ. ರಿಂಗ್ ಬೀಡು ಕಾಣಿಸ್ದೇ ಇರೋ ರೀತಿ ಫಿಲ್ನ ಮಾಡಿಕೊಂಡು ಇಲ್ಲಿ ಫಸ್ಟು ಲಾಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಪಕ್ಕನೇ ಹೀಗೆ ಲಾಕ್ ಮಾಡಿಬಿಡಿ. ಈಗ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ 5 ಚೈನ್, 1 2 3 4 5 ಈ ರೀತಿ 5 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನಾನಿಲ್ಲಿ 3 ಸಲ ಲಾಕ್ನ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇಲ್ಲಿ 3 ಸಲ ಮಾಡ್ಕೋಬೇಡಿ, 4 ಸಲ ಮಾಡ್ಕೊಳ್ಳಿ. ಆಗ ಇಲ್ಲೂ 4 ಸಲ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ 5 ಚೈನ್ ಆದಮೇಲೆ ಮತ್ತೆ ಈಗ ಥ್ರೆಡನ್ನು ಹೀಗೆ ತೊಗೊಂಡು ಮತ್ತೆ 2 ಬೀಡನ್ನು ಹಾಕೋಬೇಕು. ಹೀಗೆ ಬೀಡನ್ನು ಹಾಕ್ಕೊಂಡು ಲಾಕ್ ಮಾಡಿ, ಲಾಕ್ ಮಾಡಾದಮೇಲೆ ಬಟ್ಟೆಗೆ ಲಾಕ್ ಮಾಡಿ. ನೀವಿಲ್ಲಿ ಈ ಥರ ಬೀಡ್ ಯಾವ್ದು ಬೇಕಾದರೂ ತೊಗೋಬೋದು, ರೌಂಡ್ ಶೇಪೇ ಬೇಕು ಅಂತೇನಿಲ್ಲ. ಮತ್ತು 5 ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡಿಕೊಂಡು ಮತ್ತೆ ಈಗ ರಿಂಗ್ ಬೀಡು ಇದರೊಳಗಡೆ ಹೋಗಿ, ಇಲ್ಲಿ ಹೇಳಿದ್ದು ನಾನು 4 ಸಲ ಮಾಡ್ಕೊಳ್ಳಿ ಅಂತ. ಫಸ್ಟು ನಿಮಗೆ 3 ಸಲ ಹೇಳಿದ್ದೆ, ಇಲ್ಲಿ 4 ಅಥವಾ 5 ಸಲ ಮಾಡ್ಕೊಳ್ಳಿ ಸ್ಟಾರ್ಟಿಂಗು, ಯಾಕೆಂದರೆ ರಿಂಗು ಪೂರ್ತಿ ಫಿಲ್ ಆಗಬೇಕಲ್ವಾ. ಈ ರೀತಿ ಮಾಡಿಕೊಂಡು ಈಗ ಸ್ಮಾಲ್ ಬೀಡ್ಗಳನ್ನ ಅಟ್ಯಾಚ್ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಈ ರೀತಿ ಒಂದು ಬೀಡನ್ನ ಹಾಕ್ಕೊಂಡು ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ಳಿ. ಒಂದು ಲಾಕ್ ಆಯಿತು. ಮತ್ತೆ ಇನ್ನೊಂದು ಸಲ ಹೋಗಿ ಇನ್ನೊಂದು ಲಾಕ್ ಮಾಡ್ಕೊಳ್ಳಿ, 2 ಲಾಕ್ ಆಯಿತು. ಈಗ ಮತ್ತೆ ಇನ್ನೊಂದು ಬೀಡನ್ನು ಹಾಕ್ಕೊಂಡು ಮತ್ತೆ ಈಗ 2 ಸತಿ ಲಾಕು, ಒಂದು ಬೀಡು 2 ಸಲ ಸಿಂಗಲ್ ಕ್ರೋಶ, ಲಾಕ್ ಅಂದ್ರೂ ಒಂದೇ, ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. 2 ಸಲ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ, ಒಂದು ಸಲ ಬೀಡನ್ನ ಹಾಕೊಳ್ಳಿ. ಇದೇ ಥರ ಪೂರ್ತಿ ರಿಂಗು ಫಿಲ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ನಾನು ಟೋಟಲ್ಲು 9 ಬೀಡ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಇಲ್ಲಿಂದನೂ ಸ್ಟಾರ್ಟ್ ಮಾಡ್ಕೊಳ್ಳಿ. ಆದರೆ ಇಲ್ಲಿ ನೋಡಿ ಈ ರೀತಿ ಬರುತ್ತಲ್ವ, ಅದಕ್ಕೆ ಇಲ್ಲಿಂದ ಬೀಡ್ಗಳನ್ನ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆ ಲೈಕ್ನ ಮಾಡಿ. ನೋಡಿ, ಈ ರೀತಿ ನಾವು ಸೀರೆ ಪೂರ್ತಿ ಇದೇ ಡಿಸೈನ್ನ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಈಸಿ ಇದೆ, ಕಷ್ಟ ಏನಿಲ್ಲ, ಬಿಗಿನರ್ಸ್ಗಳು ಕೂಡ ಆರಾಮಾಗಿ ಹಾಕೋಬೋದು.
ಈ ರೀತಿ ತೊಗೊಳ್ಳಿ, ನೀಟಾಗಿ ಕೂರುತ್ತೆ. ಫಸ್ಟು 4, ಕೊನೆಗೂ 4 ಸಲ ತೊಗೊಂಡ್ರೆ ಫುಲ್ ರಿಂಗು ನೀಟಾಗಿ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಮಾಡಿಕೊಂಡು ನೋಡಿ, ಬೇಕು ಅಂದರೆ ನೀವು ಈ ರೀತಿ ಸ್ವಲ್ಪ ಹಿಂಗೆ ಜರುಗಿಸ್ಕೊಂಡ್ರೆ ನೀಟಾಗಿ ಫಿಲ್ಲಾಗಿ ಕೂರುತ್ತೆ. ಮತ್ತು ಲಾಕ್ ಹಾಕಿದ್ವಲ್ಲ ಅದ್ರ ಪಕ್ಕನೇ ಹೀಗೆ ಲಾಕ್ನ ಹಾಕೊಳ್ಳಿ. ನೋಡಿ, ಈ ರೀತಿ ಜರುಗಿಸ್ಕೊಡಿ, ನೀಟಾಗಿ ಫಿಲ್ ಕೂರುತ್ತೆ. ಈಗ ಮತ್ತೆ 5 ಚೈನ್ ಇದೇ ಪ್ರೊಸೀಜರ್ನ ನೀವು ಪೂರ್ತಿ ಸೀರೆಗೆ ಹಾಕೋಬೇಕು. 5 ಚೈನ್ ಏನಕ್ಕೆ ಹಾಕೋದು ಅಂದರೆ ಈ ರಿಂಗು ಇಲ್ಲಿ ಈ ರೀತಿ ಕೂರೋದ್ರಿಂದ ಅಲ್ಲಿ 5 ಚೈನನ್ನು ಹಾಕೋಬೇಕಾಗುತ್ತೆ ನಾವು. ಇದೇ ಥರ ನಾನೀಗ ಪೂರ್ತಿ ಹಾಕೊಳ್ತೀನಿ ನೋಡಿ. ಹೀಗೆ ರಿಂಗ್ ಹಾಕಿದ್ಮೇಲೆ 5 ಚೈನ್ ರಿಂಗು ಆ ಕಡೆ ಈ ಕಡೆ 5 ಚೈನೇ ಬರಬೇಕು. ಹೀಗೆ ನೋಡಿ, ಇಲ್ಲಿ 2 ಬೀಡು. ನೋಡಿ ಫ್ರೆಂಡ್ಸ್, ನಮಗೆ ಕುಚ್ಚು ಬೇಡ, ಇದೇ ರೀತಿ ಹಾಕೊಂಡು ಹೋಗ್ತೀವಿ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಕುಚ್ಚು ಬೇಕು ಅಂದರೆ ಏನು ಮಾಡಬೇಕು, ಇಲ್ಲಿ 2 ಸಲ ಬೀಡನ್ನ ಹಾಕೊಂಡಿದ್ದೀವಿ ಅಲ್ವಾ, ಬೀಡಾದಮೇಲೆ 5 ಅಥವಾ 4 ಚೈನನ್ನು ಹಾಕೋಬೇಕು. ಇದು ಕುಚ್ಚು ಕೊಟ್ಟೋದಕ್ಕೆ ಅಂತ ಚೈನ್ನ ಹಾಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ 2 ಬೀಡನ್ನ ಹಾಕೋಬೇಕು. ಕುಚ್ಚು ಇಲ್ದೇನೂ ಹಾಗೇನೆ ಹಾಕೊಳ್ತೀವಿ ಅಂದರೆ ಬೀಡ್ ವರ್ಕಲ್ಲೇ ಮಾಡ್ಕೊಳ್ಳಿ. ಕುಚ್ಚು ಬೇಕು ಅಂತಂದರೆ ಈ ರೀತಿ ಸಪ್ರೇಟು ಚೈನನ್ನು ಹಾಕೊಂಡು ಅಲ್ಲಿಗೆ ಕುಚ್ಚನ್ನ ಕಟ್ಕೋಬೋದು. ಎರಡು ರೀತಿಯೂ ನಾವು ಹಾಕೋಬೋದು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಾನು ನೀಟಾಗಿ ಒಂದ್ಸಲ ಹೇಳ್ತೀನಿ ಯಾವ ರೀತಿ ಅಂತ. ಬಿಗಿನರ್ಸ್ಗಳು ಈಸಿಯಾಗಿ ಹೇಳ್ಕೊಡ್ತೀನಿ, ಹಾಗೆಯೇ ನೋಡ್ತಾ ಇರಿ. ಮತ್ತು ಈಗ 5 ಚೈನ್. ನಿಮಗೆ ಕುಚ್ಚು ಬೇಕು ಅನ್ನೋದಾದರೆ ಈ ರೀತಿ ಬೀಡನ್ನ 2 ಬೀಡನ್ನ ಹಾಕ್ಕೊಂಡು ಚೈನ್ ಹಾಕ್ಕೊಂಡು ಹಾಕೊಳ್ಳಿ. ಬೇಡ ಇದೇ ರೀತಿ ರಿಂಗಲ್ಲೇ ನಾವು ಬೀಡ್ಗಳಲ್ಲೇ ವರ್ಕ್ ಮಾಡ್ಕೊಂಡು ಹೋಗ್ತೀವಿ ಹ್ಯಾಂಗಿಂಗ್ ಟೈಪು ಅನ್ನೋದಾದರೆ ಈ ರೀತಿ 2 ಬೀಡನ್ನ ಹಾಕೊಂಡು ಈ ರೀತಿ ಮಾಡ್ಕೊಂಡು ಹೋಗಿ. ಎರಡು ರೀತಿ ತೋರಿಸ್ಕೊಡ್ತೀನಿ ನಾನು ನಿಮಗೆ.
ನೋಡಿ ಫ್ರೆಂಡ್ಸ್, ಕುಚ್ಚು ಕಟ್ಟಿದ್ಮೇಲೆ ಈ ರೀತಿ ಬಂದಿದೆ ಫೈನಲ್ ಲುಕ್ಕು. ನೋಡಿ, ಈ ರೀತಿ ರಿಂಗ್ ಬೀಡು ಕಾಣಿಸ್ತಾ ಇರೋ ರೀತಿ ನೀಟಾಗಿ ಫಿಲ್ ಮಾಡ್ಕೋಬೇಕು, ಕವರ್ ಮಾಡಬೇಕು. ನೋಡಿ, ಕುಚ್ಚನ್ನ ಕಟ್ಟಿದ್ರೆ ಈ ರೀತಿ ಕಾಣಿಸುತ್ತೆ. ಕುಚ್ಚು ಬೇಡ ಅನ್ನೋದಾದರೆ ನೋಡಿ ಬರೀ ಈ ರೀತಿ ಹಾಕೊಳ್ಳಿ. ಬೀಡು ಮತ್ತು ರಿಂಗ್ ಬೀಡು ಇಷ್ಟನ್ನೇ ಯೂಸ್ ಮಾಡಿಕೊಂಡು ಕುಚ್ಚಿಲ್ದೇನೂ ಹಾಕ್ಬೋದು. ನೋಡಿ, ಇದೊಂದು ಡಿಸೈನ್ ಆಯಿತು ನಿಮಗೆ, ಇದು ಒಂದು ಡಿಸೈನ್ ಆಯಿತು. ಅಂದರೆ ಡಿಸೈನ್ ಒಂದೇ ಆದ್ರೂ ರೀತಿ ಬೇರೆ ಬೇರೆ ಆಯಿತು. ಕುಚ್ಚಿಲ್ದೇನೂ ಸಹ ಹಾಕೋಬೋದು, ಕುಚ್ಚನ್ನು ಕಟ್ಕೊಂಡು ಸಹ ಹಾಕೋಬೋದು. ಮತ್ತು ಇದನ್ನ ಇನ್ನೂ ಒಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡ್ತೀವಿ ಅನ್ನೋದಾದರೆ ನೋಡಿ, ಈ ರೀತಿ ಪ್ಯಾಶ್ಲಿಕ್ ಮಿರರ್ ಇರುತ್ತೆ ಅಲ್ವಾ, ಇದು ಹೋಲಿರಲ್ಲ, ಇದು ನನ್ನ ಹತ್ರ ಇದ್ದಿದ್ರಲ್ಲಿ ಇದೇ ಇದ್ದಿದ್ದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಇದು ಪ್ಯಾಶ್ಲಿಕ್ ಒಂದು ಇರುತ್ತೆ ಮತ್ತು ಗ್ಲಾಸ್ ಒಂದು ಇರುತ್ತೆ. ಅದನ್ನು ನೀವು ಯಾವ್ದನ್ನಾದ್ರೂ ಬೇಕಾದ್ರೆ ತೊಗೊಂಡು ಈ ರೀತಿ ಹಿಂದೆಯಿಂದ ಗಮ್ ಮಾಡಿಕೊಂಡ್ರೆ ನೋಡಿ ಇದನ್ನು ಚೆನ್ನಾಗಿ ಕಾಣುತ್ತೆ. ನೋಡಿ, ಒಂದೇ ಸ್ಟೆಪ್ನಲ್ಲಿ ಒಂದೇ ಡಿಸೈನ್ನು 3 ರೀತಿ ನಾವು ಮಾಡ್ಕೋಬೋದು. ಆ ರೀತಿ ಮಿರರ್ಗಳನ್ನ ತೊಗೊಂಡು ಈ ರೀತಿ ಹಿಂದೆ ಗಮ್ ಮಾಡಿಬಿಟ್ಟು ಹೀಗೆ ಅಂಟಿಸಿ ನೋಡಿ, ಇದು ಒಂದು ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಒಂದೇ ಸ್ಟೆಪ್ಪಲ್ಲಿ ನಾವು 3 ಥರ ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು. ಕುಚ್ಚು ಬೇಕು ಅಂದ್ರೂ ಹಾಕೋಬೋದು, ಬೇಡ ಅಂದ್ರೂ ಹಾಕೋಬೋದು. ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡ್ತೀವಿ ಅಂದರೆ ಮಿರರನ್ನು ಅಂಟಿಸ್ಕೊಂಡ್ರೆ ಅದನ್ನು ಗ್ರ್ಯಾಂಡಾಗಿ ಕಾಣುತ್ತೆ. Thank you for watching.